ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಕಳೆದ ವಾರದ ವಿಷಯ ಮನೆಯ ಒಳಗಡೆ ಆಗಿರುವಂತಹ ದೋಷಗಳನ್ನು, ಅದರಿಂದ ಆಗುವಂತಹ ಆರೋಗ್ಯದ ಮೇಲಿನ ದುಷ್ಪರಿಣಾಮಗಳನ್ನು ತಿಳಿಸಿದ್ದೆ. ಈಗ ಮನೆಯ ಹೊರಗಡೆ ಭಾಗದಲ್ಲಿ ಆಗುವಂತಹ ದೋಷಗಳು, ಅದು ನೀವು ಮಾಡಿಕೊಂಡ ದೋಷಗಳ ಅಲ್ಲದಿದ್ದರೂ ಅಕ್ಕಪಕ್ಕದ ಪ್ರಕೃತಿ ಸಹಜವಾದಂತಹ ದೋಷಗಳಿಂದ ಬರುವ ಸಮಸ್ಯೆಯಿಂದ ನಿಮ್ಮ ಮೇಲೆ ಆಗುವಂತಹ ಪರಿಣಾಮಗಳನ್ನು ಸೂಚನೆ ಮಾಡುತ್ತೆ. ಏನಿದು ಹಾಗಿದ್ರೆ? ನಾವು ತಪ್ಪು ಮಾಡಿಕೊಂಡಿಲ್ಲ, ಬೇರೆಯವ್ರು ತಪ್ಪು ಮಾಡ್ಕೊಂಡಿದ್ದಾರೆ ಅಥವಾ ಬೇರೆಯವ್ರು ಮಾಡ್ಕೊಂಡಿದ್ದಾರೆ, ಅದರಿಂದ ಆಗಿರುವಂಥ ವ್ಯತ್ಯಾಸದಿಂದ ನಮ್ಮ ಮೇಲೆ ತಪ್ಪು ಪರಿಣಾಮ ಕೊಡ್ತಾ ಇದೆ. ಇದು ಆಶ್ಚರ್ಯ ಅನ್ಸುತ್ತಲ್ವ? ನೋಡೋಣ ಹೇಗಿದೆ ಆ ರೀತಿ ಅನ್ನೋದಾದರೆ. ಇದು ನೀವು ಕಟ್ಕೊಂಡಿರುವಂತಹ ಮನೆ, ಈ ಕಡೆಗೆ ರಸ್ತೆ ಇದೆ, ಇದರಲ್ಲಿ ನೀವು ಮನೆ ಕಟ್ಕೊಂಡಿದ್ದೀರಿ, ಇದೆಲ್ಲ ಪರ್ಫೆಕ್ಟ್, ಇದರಲ್ಲಿ ಯಾವುದೂ ವ್ಯತ್ಯಾಸಗಳಿಲ್ಲ. ಇಲ್ಲಿ ನಿಮ್ಮ ಪಕ್ಕದಲ್ಲಿ ಒಬ್ಬ ಮನೆ ಕಟ್ತಾನೆ, ನಿಮ್ದಷ್ಟೇ ಸೈಟ್ ಇರುತ್ತೆ, ನಿಮ್ಮ ಪಕ್ಕದಲ್ಲಿ ಒಬ್ಬ ಮನೆ ಕಟ್ತಾನೆ. ಆ ಮನೆ ಕಟ್ಟಿರುವಂಥ ವ್ಯಕ್ತಿ ನಿಮಗೆ ಅವನ ಮನೆಗೆ ಮಧ್ಯೆ ಸ್ವಲ್ಪ ಗ್ಯಾಪ್ ಇರುತ್ತೆ, ನಿಮ್ಮಷ್ಟು ಅವನ ಹತ್ರ ಹಣಕಾಸಿನ ಅನುಕೂಲತೆಗಳಿಲ್ಲದೇ ಇರಬಹುದು. ಆವಾಗ ಅವನೇನು ಮಾಡ್ತಾನೆ ಅಂದರೆ, ಇಷ್ಟು ದೊಡ್ಡ ಮನೆ ಕಟ್ಟಲ್ಲ, ನೀವು ಇಷ್ಟು ದೊಡ್ಡ ಮನೆ ಕಟ್ಟಿದ್ದೀರಿ, ಅವನು ಇಷ್ಟು ಮಾತ್ರ ಮನೆ ಕಟ್ಕೊಳ್ತಾನೆ. ಹಿಂದ್ಗಡೆಗೆ ಅನುಕೂಲಕ್ಕೋಸ್ಕರ ಏನೋ ಬೇಕು ಅಂಥೇಳಿ ಇಲ್ಲಿಂದ ಮೂರು ನಾಲ್ಕು ಅಡಿಯನ್ನು ಬಿಟ್ಟು ಹಿಂದ್ಗಡೆ ಒಂದು ಶೆಡ್ ಮಾಡ್ಕೊಂಡಿರ್ತಾನೆ ಅವನು. ಆವಾಗೇನಾಗುತ್ತೆ, ಈ ಮನೆ ಮತ್ತು ಈ ಶೆಡ್ಡಿನ ಮಧ್ಯೆ ಇರುವಂಥ ಈ ಪ್ಯಾಸೇಜ್ ಇದೆಯಲ್ಲ, ಆ ಎರಡು ಅಥವಾ ಮೂರು ಅಥವಾ ನಾಲ್ಕು ಅಡಿ ಬಿಟ್ಟಿರ್ತಾನಲ್ಲ, ಆ ಪ್ಯಾಸೇಜು ನಿಮ್ಮ ಮನೆಗೆ ಪೂರ್ವಾಗ್ನೇಯದ ಬೀದಿ ಹೊಡೆತವನ್ನು ಕೊಟ್ಬಿಡುತ್ತೆ. ಅದು ಈ ಪೂರ್ವಾಗ್ನೇಯದ ಬೀದಿ ನೋಟ ಆಗಿರಬಹುದು ಅಥವಾ ಈ ಪೂರ್ವಾಗ್ನೇಯದ ಮೋಟುಗೋಡೆ ಅನ್ನೋ ಕಾನ್ಸೆಪ್ಟನ್ನು ಬಂದ್ಬಿಡುತ್ತೆ. ಅದು ಅಂದರೆ ಇಲ್ಲಿ ಅರ್ಧ ಗೋಡೆ ಬಂದು ಟಚ್ ಆಗಿದೆ, ಇಲ್ಲಿ ಅರ್ಧ ಗೋಡೆ ಬಂದು ಟಚ್ ಆಗಿದೆ, ಇದು ಎರಡು ಮೋಟುಗೋಡೆ. ಅದು ಅವನಿಗೆ ಪೂರ್ತಿ ಗೋಡೆ ಆದರೂ ಸಹಿತ ಇದು ನಿಮಗೆ ಇದು ಮೋಟುಗೋಡೆ ಅಂತ ಆಗುತ್ತೆ. ಈ ರೀತಿ ಬಂದು ಇಲ್ಲಿ ಟಚ್ ಆದವಾಗ ಇದು ಪೂರ್ವಾಗ್ನೇಯದ ಹೊಡೆತ ಆಗುತ್ತೆ. ಸೊ ಅವಾಗ ಈ ಮನೆಯಲ್ಲಿರೋರಿಗೆ ಹಂಡ್ರೆಡ್ ಪರ್ಸೆಂಟು ಪಾರ್ಕಿನ್ಸನ್ ಅನ್ನುವಂಥ ಕಾಯಿಲೆ ಬರುತ್ತೆ. ಈ ರೀತಿ ಯಾರೋ ಮಾಡಿರೋ ತೊಂದರೆಯಿಂದ ನಿಮಗೆ ದೋಷ ತಾಗಿ ತೊಂದರೆಯನ್ನು ಅನುಭವಿಸ್ತೀರಿ. ಹಾಗಾದರೆ ಇದಕ್ಕೆ ಪರಿಹಾರ ಇಲ್ವೇ? ಖಂಡಿತವಾಗಿಯೂ ಪರಿಹಾರ ಇದೆ. ಆ ಪರಿಹಾರಕ್ಕೆ ನಾನೇ ಬಂದು ನೋಡಬೇಕದನ್ನು ವಿಡಿಯೋದಲ್ಲಿ ತಿಳಿಸೋದಕ್ಕೆ ಸಾಧ್ಯತೆಗಳಿಲ್ಲ.
ತಮ್ಮ ಸಮಸ್ಯೆಗಳಿಗೆ ನನ್ನನ್ನು ಸಂಪರ್ಕಿಸಿ. ಇನ್ನು ನೆಕ್ಸ್ಟ್ ಇದೇ ರೀತಿ ಇರುವಂಥ ಜಾಗೆ ಈ ಭಾಗದಲ್ಲಿ ಇಲ್ಲಿ ಕಟ್ಕೊಂಡಿರುವಂಥ ಬಿಲ್ಡಿಂಗ್ ಹಾಗೆ ಇಲ್ಲಿ ಹೆಂಗೆ ಪೂರ್ವಾಗ್ನೇಯದಲ್ಲಿ ಬಂದು ಟಚ್ ಆಯಿತೋ ಹಾಗೆ ಇಲ್ಲಿ ದಕ್ಷಿಣ ನೈಋತ್ಯದಲ್ಲಿ ಬಂದು ಟಚ್ ಆಗೋ ರೀತಿಯಲ್ಲಿ ಅಕ್ಕಪಕ್ಕದ ಬಿಲ್ಡಿಂಗ್ಗಳು ಕ್ರಿಯೇಟ್ ಆಗಿದ್ದರೆ ಈ ಮನೆಯ ಯಜಮಾನ ದುರಭ್ಯಾಸಗಳಿಗೆ ದಾಸ ದಾಸ ಆಗ್ಬಿಡ್ತಾನೆ. ಕುಡಿಯೋದು, ಜೂಜಾಟ ಆಡೋದು, ಬೇರೆ ಸಹವಾಸಗಳನ್ನು ಮಾಡಿಕೊಳ್ಳೋದು, ಇದೆಲ್ಲ ಇಲ್ಲಿ ಸೃಷ್ಟಿಯಾಗ್ಬಿಡುತ್ತೆ. ಅದರ ಜೊತೆಗೆ ಆ ಮನೆಯ ಯಜಮಾನತಿ ಅಂದರೆ ಮನೆಯ ಹಿರಿಯ ಸೊಸೆ ಆಗಿರ್ಬೋದು, ಮಗಳಾಗಿರ್ಬೋದು, ಅವಳ ಕಾಲಿನ ತೊಂದರೆ ಬರುತ್ತೆ, ಆನೆ ಕಾಲು ರೋಗ ಅನ್ನುವಂಥ ಸಮಸ್ಯೆ ಬರುತ್ತೆ, ಚರ್ಮ ರೋಗ ಬರುತ್ತೆ, ನರಕ್ಕೆ ಸಂಬಂಧಪಟ್ಟಿರುವಂಥ ತೊಂದರೆ ಬರುತ್ತೆ, ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಕ್ಸಿಡೆಂಟ್ ಆಗಿ ಕಾಲನ್ನೇ ತುಂಡು ಮಾಡುವಂಥ ಸಂದರ್ಭ ಬೇಕಾದ್ರೂ ಬಂದಿರಬಹುದು. ಒಟ್ಟಿನಲ್ಲಿ ಹೇಳೋದಾದರೆ ಅಲ್ಲಿಯ ಹೆಣ್ಣು ಮಕ್ಕಳಿಗೆ ಕಾಲಿನ ತೊಂದರೆ ಬಂದೇ ಬರುತ್ತೆ. ಇದೇ ರೀತಿಯಲ್ಲಿ ಪಶ್ಚಿಮ ಭಾಗದಲ್ಲಿ ಪಶ್ಚಿಮ ನೈಋತ್ಯದ ರೀತಿಯಲ್ಲಿ ಬಂದರೆ ಯಜಮಾನ್ತಿಗೆ ದುರಭ್ಯಾಸಗಳು ಬರೋದು, ಕೆಟ್ಟ ನಡವಳಿಕೆಗಳಾಗೋದು, ಮನೆಯ ಯಜಮಾನನಿಗೆ ಕಾಲಿನ ತೊಂದರೆ ಬರೋದು, ಆರೋಗ್ಯದ ಸಮಸ್ಯೆ ಬರೋದು, ದುರಭ್ಯಾಸಗಳಿರೋದು, ಔಷಧಿಗೆ ಕಡಿಮೆ ಆಗದೇ ಇರೋ ರೀತಿಯಂತಹ ಕಾಯಿಲೆಗಳು ಬರೋದು, ಗುಪ್ತ ರೋಗಗಳು ಬರೋದು, ನಂಬಿಕೆಗೆ ಅರ್ಹವಾಗಿರೋ ರೀತಿಯ ಕೆಲಸಗಳನ್ನು ಮಾಡಿಕೊಳ್ಳಾರ್ದೇನೆ ನಂಬಿಕೆಯನ್ನು ಕಳ್ಕೊಳ್ಳೋದು, ಇದೆಲ್ಲದೂ ಸಹಿತ ಈ ರೀತಿಯ ಇಲ್ಲಿ ಪೂರ್ವದಲ್ಲಿ ಆಗಿರುವಂಥ ದೋಷದ ರೀತಿಯಲ್ಲಿ ಪಶ್ಚಿಮದಲ್ಲಿ ಆದವಾಗ ಇಂತಹ ಸಮಸ್ಯೆಗಳು ಬರ್ತದೆ. ಹಾಗೆಯೇ ಉತ್ತರ ಭಾಗದಲ್ಲಿ, ಈ ಉತ್ತರ ವಾಯುವ್ಯ ಭಾಗದಲ್ಲಿ ಈ ರೀತಿಯ ಬಿಲ್ಡಿಂಗ್ಗಳು ಬಂದು ಆಗಿದ್ದರೆ ಅಂಥ ಮನೆಯಲ್ಲಿರುವಂಥವ್ರಿಗೆ ಮದುವೆ ಆಗೋ ಅವಕಾಶಗಳು ತುಂಬ ಕಡಿಮೆ. ಹೆಣ್ಮಕ್ಳಿಗೆ ಮದುವೆನೇ ಆಗಲ್ಲ ಅಂತ ಹೇಳಬಹುದು. ಒಂದು ವೇಳೆ ಮದುವೆ ಆಗಿದ್ದೇ ನಿಜ ಆದರೆ ಹಂಡ್ರೆಡ್ ಪರ್ಸೆಂಟ್ ಅದು ಲವ್ ಮ್ಯಾರೇಜೇ ಆಗಿರುತ್ತೆ. ಆರೋಗ್ಯದ ಸಮಸ್ಯೆಗೆ ಲೆಕ್ಕ ಹಾಕಿದರೆ ನರಕ್ಕೆ ಸಂಬಂಧಪಟ್ಟಂಥ ತೊಂದರೆ ಬಂದೇ ಬರುತ್ತೆ, ನರದಲ್ಲಿ ವೀಕ್ನೆಸ್ ಇದ್ದೇ ಇರುತ್ತೆ. ಎಷ್ಟೇ ರೀತಿಯ ಔಷಧಿಗಳನ್ನು ತಗೊಂಡರೂ ಸಹಿತ ಅವರಿಗೆ ಆರೋಗ್ಯದಲ್ಲಿ ಬದಲಾವಣೆಗಳು ಕಾಣಲ್ಲ ಅನ್ನೋ ರೀತಿಯಲ್ಲಿ ತೊಂದರೆಗಳನ್ನು ಕೊಡುತ್ತೆ.
ಸಾಮಾನ್ಯವಾಗಿ ಏನಾದ್ರು ರೋಗಗಳು ಕಂಡಾವಾಗ ಔಷಧಿ ತಗೊಂಡು ಸ್ವಲ್ಪ ದಿವಸ ಕಡಿಮೆ ಆಗುತ್ತೆ ಅನ್ನೋಂಥದ್ದು ಎಲ್ಲರಿಗೂ ಲಕ್ಷಣಗಳಾದರೆ, ಇಂಥವ್ರಿಗೆ ಅದು ತಿಂಗಳುಗಟ್ಟಲೆ ತೊಗೊಳ್ಬೇಕಾದ ಸಂದರ್ಭ ಬರ್ಬೋದು ಅಥವಾ ವರ್ಷಗಟ್ಟಲೆ ತೊಗೊಳ್ಬೇಕಾದ ಸಂದರ್ಭ ಬರಬಹುದು. ಪ್ರತಿಯೊಂದು ವಿಷಯದಲ್ಲೂ ಸಹಿತ ಇಲ್ಲಿ ಇರುವಂಥ ತೊಂದರೆಯಿಂದ ಕೆಲಸಗಳು ಬೇಗ ಬೇಗ ಆಗಲ್ಲ, ನಿಧಾನ ಆಗುತ್ತೆ. ಆರೋಗ್ಯದ ಸಮಸ್ಯೆಯೂ ಹಾಗೆ, ಔಷಧಿಗಳು ಪರಿಣಾಮ ಕೊಡುವಂಥ ಥಿಯರಿನೂ ಹಾಗೇನೆ. ಹೊರಗಡೆ ಆಗುವಂತಹ ನೀವು ತಪ್ಪು ಮಾಡಿಕೊಳ್ಳದೇನೆ ಪಕ್ಕದ ಮನೆಯವರು ಕಟ್ಟುವಾಗ ಮಾಡಿರುವಂತಹ ತಪ್ಪುಗಳು, ಅಥವಾ ಅವರು ಸಾಮಾನ್ಯವಾಗಿ ನೀವು ತಪ್ಪು ಮಾಡಿ ನಿಮಗೆ ತೊಂದರೆ ಕೊಡಬೇಕು ಅಂತ ಕಟ್ಟಿರಲ್ಲ, ಆ ಕಟ್ಟಿರೋದು ನಿಮಗೆ ಆ ರೀತಿ ಪರಿಣಾಮವನ್ನು ಕೊಡ್ತಿರುತ್ತೆ. ಆ ಕಾರಣಕ್ಕೋಸ್ಕರ ನೀವು ಮನೆಯನ್ನು ಕಟ್ಟಬೇಕಾದ್ರೆ ಇದೆಲ್ಲದನ್ನು ನೀವು ಪರೀಕ್ಷೆ ಮಾಡಿಕೊಂಡು ನಿಮ್ಮ ಮನೆ ಸರಿಯಾಗಿದ್ದರೆ ಮಾತ್ರ ಆಗಲ್ಲ. ಈ ಅಕ್ಕಪಕ್ಕದ ಕಟ್ಟಡಗಳು, ಅವುಗಳ ಎಲಿವೇಶನ್ಗಳು, ಅವುಗಳ ಈ ರೀತಿ ನೋಟಗಳು ಎಲ್ಲದನ್ನೂ ಪರೀಕ್ಷೆ ಮಾಡಿಕೊಂಡು ಮನೆಯನ್ನು ಕಟ್ಟಿದರೆ ಸುಖ, ಶಾಂತಿ, ಸಮೃದ್ಧಿ ನಿಮ್ಮದಾಗುತ್ತೆ. ಹೀಗೆ ಅಕ್ಕಪಕ್ಕದ ಬಿಲ್ಡಿಂಗ್ಗಳು ಈ ರೀತಿ ಮಾಡಿದವಾಗ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಕೊಡುತ್ತೋ ಹಾಗೇನೆ ಇವೇ ದೋಷಗಳು ಪಕ್ಕದ ಮನೆಯವರು ಮಾಡಿರುವಂಥದ್ದು ನಿಮ್ಗೆ ಉಚ್ಚ ಸ್ಥಾನಕ್ಕೆ ಬರ್ತಾ ಹೋದರೆ, ಅಂದರೆ ಉತ್ತರ ಈಶಾನ್ಯಕ್ಕೆ, ಪೂರ್ವ ಈಶಾನ್ಯಕ್ಕೆ, ದಕ್ಷಿಣ ಆಗ್ನೇಯಕ್ಕೆ, ಪಶ್ಚಿಮ ವಾಯವ್ಯಕ್ಕೆ ಹಿಂಗೆ ಉಚ್ಚ ಸ್ಥಾನಕ್ಕೆ ಬರ್ತಾ ಹೋದರೆ ಆವಾಗಲೂ ಸಹಿತ ಬೀದಿ ನೋಟ ಕೊಡುವಂಥ ಪಾಸಿಟಿವ್ ರಿಸಲ್ಟ್ಗಳನ್ನು ಸಹಿತ ಕೊಟ್ಬಿಡುತ್ತೆ ಅದು. ಈಗ ಕೆಲವರಿಗೆ ಅಂದಾಜಾಗಿಲ್ಲ, ಪಕ್ಕದ ಈ ರೀತಿ ಮನೆ ಇದ್ದಾವಾಗ ಇವ್ರ ಮನೇಲಿ ದೋಷ ಇದ್ದರೂ ತುಂಬ ಅಭಿವೃದ್ಧಿ ಆಗ್ತಾ ಇರ್ತಾರೆ, ಅವ್ರಿಗೆ ಅಂದಾಜೇ ಆಗಿರಲ್ಲ ಅದು ಇದರಿಂದನೇ ಇದು ಬರ್ತಾ ಇದೆ ಅಂತ. ಆದರೆ ಅವ್ರ ಲೆಕ್ಕದ ಪ್ರಕಾರ ನಮ್ಮ ಮನೆ ಹಿಂಗಾಗ್ಬಿಟ್ಟಿದೆ, ನಮ್ಮ ಮನೆಯಿಂದನೇ ಎಲ್ಲ ಆಗಿದೆ ಅಂತ. ನಿಮ್ಮ ಮನೆಯಲ್ಲಿ ದೋಷ ಇದ್ದರೂ ಸಹಿತ ನೀವು ಅನುಕೂಲವಾಗಿರೋದಕ್ಕೆ ಕಾರಣ ಇಂಥದ್ದು ಯಾವುದೋ ಕಾರಣ ಇರುತ್ತೆ, ಅಥವಾ ಪೂರ್ವ ಈಶಾನ್ಯದ ಯಾವುದೋ ಕಾರಣ ಇರುತ್ತೆ, ಅಥವಾ ಉತ್ತರ ಈಶಾನ್ಯದ ಯಾವುದೋ ಕಾರಣ ಇರುತ್ತೆ, ಅಥವಾ ದಕ್ಷಿಣ ಆಗ್ನೇಯದ ಯಾವುದೋ ಕಾರಣ ಇರುತ್ತೆ. ಇಲ್ಲಿ ವಾಸ್ತು ಅನ್ನೋದು ವೈಜ್ಞಾನಿಕ. ಬೆಂಕಿಯನ್ನು ನೀವು ಮುಟ್ಟಿದ್ರೂ ಕೈ ಸುಡುತ್ತೆ, ನಾನು ಮುಟ್ಟಿದ್ರೂ ಕೈ ಸುಡುತ್ತೆ. ನನಗೆ ಗೊತ್ತಿದೆ ಅಂತ ಹೇಳಿ, ನನಗೆ ಬೆಂಕಿ ಅಂದರೆ ಏನು ಅಂತ ಗೊತ್ತಿದೆ ಅಂತ ಹೇಳಿ ಹೋಗಿ ನಾನು ಮುಟ್ಟಿದ್ರೆ ನಾನು ಸುಡದೇ ಇರಲ್ಲ. ನನಗೆ ಗೊತ್ತೇ ಇಲ್ಲ ಅಂತ ನೀವು ಹೋಗಿ ಮುಟ್ಟಿದ್ರೂ ಸಹಿತ ಸುಮ್ಮನೆ ಇರಲ್ಲ.
ಆ ಬೆಂಕಿಯ ಧರ್ಮನೇ ಸುಡೋದು ಅಂತ. ಹಾಗೆ ವಾಸ್ತು ಅನ್ನೋದು ನೀವು ನಂಬಿದರೂ ಸಹಿತ ಅದರ ಪರಿಣಾಮಗಳು ಏನೇನಾಗಬೇಕೋ ಅದು ಆಗ್ತಾನೇ ಇರುತ್ತೆ. ನೀವು ನಂಬದೇ ಇದ್ದರೂ ಸಹಿತ ಅದರ ದುಷ್ಪರಿಣಾಮಗಳು ಏನಾಗಬೇಕೋ ಅದು ಆಗ್ತಾನೇ ಇರುತ್ತೆ. ಅದೃಷ್ಟ ಚೆನ್ನಾಗಿದೆ ಅಂತ ಅಂದ್ಕೊಂಡಾವಾಗ ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ನಡೆಯುವಂಥ ಘಟನೆಗಳೆಲ್ಲದೂ ಸಹಿತ ತನ್ನ ಪಾಡಿಗೆ ತಾನು ಸರಿ ಆಗ್ತಾ ಇರುತ್ತೆ. ಯಾವಾಗ ಸ್ವಲ್ಪ ವ್ಯತ್ಯಾಸ ಆಗುತ್ತೋ ಆವಾಗ ಈ ಅಕ್ಕಪಕ್ಕದ ಮನೆಗಳ ಮಾಡುವಂಥ ತೊಂದರೆಗಳೂ ಸಹಿತ ನಮ್ಗೆ ಕಷ್ಟ ಕೊಡುತ್ತೆ. ಇದೆಲ್ಲದನ್ನು ನೋಡಿ ಸರಿಯಾದ ರೀತಿಯಲ್ಲಿ ಫಲಿತಾಂಶ ಬರೋ ರೀತಿಯಲ್ಲಿ ಮನೆಯನ್ನು ಕಟ್ಕೊಂಡು ನೆಮ್ಮದಿಯಾಗಿರಬೇಕು ಅಂದರೆ ನನ್ನನ್ನು ಸಂಪರ್ಕಿಸಿ. ನಮಸ್ಕಾರ.